Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನಲ್ಲಿ ನವೆಂಬರ್ 23 ಬಾರಿಸು ಕನ್ನಡ ಡಿಂಡಿಮವ ನಾಡಹಬ್ಬದ ಅದ್ದೂರಿ ಸಂಭ್ರಮ. ಮುಳಬಾಗಿಲು ತಾಲೂಕಿನಲ್ಲಿ ನವೆಂಬರ್ 23ರಂದು ಕನ್ನಡ ನಾಡಹಬ್ಬದ ಅಂಗವಾಗಿ ಬಾರಿಸು ಕನ್ನಡ ಡಿಂಡಿಮವ ಮಹೋತ್ಸವವನ್ನು ಭವ್ಯವಾಗಿ ನಡೆಸುವ ಮೂಲಕ ಸಜ್ಜುಗೊಂಡಿದೆ. ಮುಳಬಾಗಿಲು ಕ್ಷೇತ್ರದ ಜನರು jds ಶಾಸಕರಾಗಿ ಗೆಲ್ಲಿಸಿದ ವಿಶ್ವಾಸದ ಋಣವನ್ನು ತೀರಿಸುವ ಹುಮ್ಮಸ್ಸಿನೊಂದಿಗೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಕನ್ನಡಕ್ಕೆ, ಕನ್ನಡಿಗರಿಗೆ ಹಾಗೂ ನಮ್ಮ ನಾಡಿನ ಗೌರವಕ್ಕೆ ಪ್ರಾಮುಖ್ಯತೆ ನೀಡುವ ಮೂಲಕ ಈ ಕಾರ್ಯಕ್ರಮವನ್ನು ಜನಮನ ಸೆಳೆಯುವಂಥ ನಾಡ ಪ್ರೇಮದ ಸಂಭ್ರಮವಾಗಿ ರೂಪಿಸಿದ್ದಾರೆ. ಸರ್ಕಾರದ ಅನುದಾನಗಳಲ್ಲಿ ತಾರತಮ್ಯ ಎದುರಿಸಿದರೂ ತಮ್ಮ ವೈಯಕ್ತಿಕ ಬದ್ಧತೆ ಮತ್ತು ಜನಸೇವೆಯ ಮನೋಭಾವದೊಂದಿಗೆ ಈ ತಾಲೂಕಿನ ಪ್ರತಿಯೊಬ್ಬರ ಸಂತೋಷಕ್ಕೆ ಸ್ಪಂದಿಸುತ್ತಾ ಎಲ್ಲ ಸಮುದಾಯಗಳ ಜನರನ್ನು ಒಗ್ಗೂಡಿಸುವ ಶ್ರೇಷ್ಠ ಕಾರ್ಯವನ್ನು ಅವರು ನಿರಂತರವಾಗಿ ನಡೆಸುತ್ತಿದ್ದು, ರಾಷ್ಟ್ರೀಯ ಹಾಗೂ ಸಾಂಸ್ಕೃತಿಕ ಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸುವ ಮೂಲಕ ಜನಪ್ರಿಯ ಶಾಸಕರಾಗಿ ಹೆಸರು ಗಳಿಸಿದ್ದಾರೆ. ನಾಡಹಬ್ಬದ ಯಶಸ್ವಿಗಾಗಿ ಅಧಿಕಾರಿಗಳ ಮಟ್ಟದಲ್ಲಿ ಸಾಂಕೇತಿಕವಾಗಿ ಮಾಡುವುದಕ್ಕೆ ಬದಲು ಅದನ್ನು ಜನಪರ, ಸಮೂಹಪರ ಮತ್ತು ಅದ್ದೂರಿಯಾದ ಸಾಂಸ್ಕೃತಿಕ ಉತ್ಸವವನ್ನಾಗಿ ಮಾಡಲು ಎಲ್ಲ ಕನ್ನಡ ಪರ, ದಲಿತ ಪರ, ರೈತ ಪರ ಸಂಘಟನೆಗಳ ಮುಖಂಡರೊಂದಿಗೆ ಪೂರ್ವಭಾವಿ ಸಭೆಗಳು ನಡೆಸಿ ಆಯೋಜಿಸಲ್ಪಟ್ಟಿರುವ ಅವರ ಅಭಿಪ್ರಾಯಗಳನ್ನು ಆಲಿಸಿ ಕಾರ್ಯಕ್ರಮಕ್ಕೆ ಜನಪದದ ಜೋರು, ಕಲೆಯ ಕಂಗೊಳ ಮತ್ತು ಕನ್ನಡದ ಮೊಳಗನ್ನು ನೀಡುವ ಕಾರ್ಯ ಕೈಗೊಳ್ಳಲಾಗಿದೆ. ನವೆಂಬರ್ 23 ಭಾನುವಾರ ನೇತಾಜಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕನ್ನಡ ಚಿತ್ರರಂಗದ ಪ್ರಮುಖ ಹಾಡುಗಾರರು ಹಾಗೂ ಕಲಾವಿದರು ಆಗಮಿಸಿ ಜನರನ್ನು ರಂಜಿಸಲಿದ್ದು, ಈ ನಾಡ ಹಬ್ಬವನ್ನು ಇನ್ನಷ್ಟು ವೈಭವಶಾಲಿಯಾಗಿಸುತ್ತಾರೆ. ತಾಲೂಕಿನ ಎಲ್ಲ ಸಂಘಟನೆಗಳ ಮುಖ್ಯಸ್ಥರು, ವಿಶೇಷವಾಗಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಹಗಲಿರುಳು ಶ್ರಮಿಸಿ ಈ ನಾಡ ಹಬ್ಬಕ್ಕೆ ಸೊಬಗು, ಮೆರುಗು ಮತ್ತು ಮಹಿಮೆ ತರುತ್ತಿದ್ದಾರೆ.
ನಗರದ ರಸ್ತೆಗಳು ಕನ್ನಡದ ಬಾವುಟದ ಬಣ್ಣಗಳಿಂದ ಸಿಂಗಾರಗೊಂಡಿದ್ದು, ಸ್ವಾಗತ ಕಮಾನುಗಳು, ಬ್ಯಾನರ್ಗಳು ಹಾಗೂ ವಿಶೇಷ ಅಲಂಕಾರಗಳು ನಾಡಪ್ರೇಮದ ರಂಗು ಚೆಲ್ಲಿವೆ. ಗಣ್ಯರ ಆಹ್ವಾನಕ್ಕಾಗಿ ಕರಪತ್ರ ವಿತರಿಸಿ ಸಮಗ್ರ ಸಾರ್ವಜನಿಕರ ಸಹಭಾಗಿತ್ವಕ್ಕೆ ಕೋರಿಕೆಯನ್ನು ಸಲ್ಲಿಸಲಾಗಿದೆ. ಕನ್ನಡದ ಕೀರ್ತಿ, ಸಂಸ್ಕೃತಿ ಮತ್ತು ಗೌರವವನ್ನು ಹೊಸ ತಲೆಮಾರಿಗೆ ಪರಿಚಯಿಸುವ, ನಾಡಿಗೆ ನಾಡಿನ ಬೀಟಿಗೆ ತಾಳ ಹೊಡೆಯುವ, ಕನ್ನಡದ ಘನತೆಯನ್ನು ಘೋಷಿಸುವ ಬಾರಿಸು ಕನ್ನಡ ಡಿಂಡಿಮವ ಮುಳುಬಾಗಿಲಿನ ನಾಡು ನಾಡಿನ ಹೃದಯಕ್ಕೆ ಕನ್ನಡದ ಮೆರುಗು ನೀಡಲು ಸಜ್ಜಾಗಿದೆ. ಎಲ್ಲರೂ ಬನ್ನಿ, ಕನ್ನಡದ ಜೈಘೋಷಕ್ಕೆ ಕೈಜೋಡಿಸಿ. ಜೈ ಕನ್ನಡ, ಜೈ ಕರ್ನಾಟಕ. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.